ರೇಷನ್ ಕಾರ್ಡ್ ಇದ್ದವ್ರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಮತ್ತು ಆದಾಯ ಹೆಚ್ಚಿಗೆ ಮಾಡ್ತಾಯಿದೆ ಸರ್ಕಾರ, ಕೇಂದ್ರ ಸರ್ಕಾರ ಆದಾಯ ಹೆಚ್ಚಿಗೆ ಮಾಡ್ತಾಯಿದೆ. ಮುಂಚೆ ಹಳೆ ಎಷ್ಟು ಇನ್ಕಮ್ ಇತ್ತು, ಈಗ ಎಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ ಸರ್ಕಾರ, ಎಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಅರ್ಜಿ ಸಲ್ಲಿಸೋರು ಸಲ್ಲಿಸ್ಕೋಬೋದು, ಸ್ವಲ್ಪ ದಿನದಲ್ಲೇ ಓಪನ್ ಆಗುತ್ತೆ. ಫ್ರೆಂಡ್, ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಆ friend B P L ration card ಇದ್ದಂಥವ್ರಿಗೆ ಒಂದು ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಏನಪ್ಪ ವಿಷಯ ಅಂತಂದರೆ ನಿಮ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ಕೊಡ್ತೀನಿ. ಇನ್ನೂ ಏನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ರೇಷನ್ ಕಾರ್ಡು ಇತ್ತೀಚೆಗೆ ರೇಷನ್ ಕಾರ್ಡಲ್ಲಿ ಸಾಕಷ್ಟು ಕಡೆ ಆದಾಯ ಜಾಸ್ತಿ ಆಯಿತು ಅಂತ ಸಾಕಷ್ಟು ಕಾರ್ಡ್ಗಳು ಕ್ಯಾನ್ಸಲ್ ಹಾಕೊಂಡು ಬರ್ತಾಯಿದ್ದಾವೆ. ಫ್ರೆಂಡ್, ಆದಾಯ ಮಿತಿ ಎಷ್ಟಿರಬೇಕು ಅನ್ನೋದು ಏನು ಕೇಂದ್ರ ಸರ್ಕಾರ ಒಂದು ನಿಗದಿ ಮಾಡಿತ್ತು. ಈಗ ಅದು ಆದಾಯನ ಹೆಚ್ಚಿಗೆ ಮಾಡಬೇಕು ಅಂತ ಈಗ ಕೇಂದ್ರ ಸರ್ಕಾರ ಒಂದು ತೀರ್ಮಾನ ಮಾಡಿದೆ. ಇದು ನಿಜವೂ ಇದು ಕಾರ್ಯರೂಪ ತಂದರೆ ಎಷ್ಟೋ ಬಡ ಕುಟುಂಬಗಳಿಗೆ ಇದು ಒಂದು ಉತ್ತಮವಾದಂಥ ಯೋಜನೆ ಅಂತಲೇ ಹೇಳ್ಬೋದು. ಹಾಗಾದರೆ ಎಷ್ಟು ಇದು ಆದಾಯ ಮಾಡ್ತಾರೆ ಕೇಂದ್ರ ಸರ್ಕಾರ, ಈಗಿರುವಂಥ ಆದಾಯ ಎಷ್ಟಿರುತ್ತೆ ಎಲ್ಲ ಸಂಪೂರ್ಣ ನಿಮಗೆ ಡೀಟೇಲ್ಸ್ ಕೊಡ್ತೀನಿ ನೋಡಿ. ಈಗ ಒಂದು ಬಿ ಪಿ ಎಲ್ ಕಾರ್ಡು ಇದ್ದಂಥವ್ರಿಗೆ ಸಾಕಷ್ಟು ಕಡೆ ಇತ್ತೀಚಿನ ದಿನಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟು ಕ್ಯಾನ್ಸಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಸಾಕಷ್ಟು ಲಕ್ಷ ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದೆ. ಈಗ ಆದಾಯ ಮಿತಿ ಜಾಸ್ತಿ ಆಗಿದೆ. ಇದೊಂಥರ ಹೊಸದಾಗಿ ಅರ್ಜಿ ಹಾಕೋಲ್ಗೂ ಅನುಕೂಲ, ಅಥವಾ ಒಂದು ಆದಾಯ ಜಾಸ್ತಿ ಆಯಿತು ಅಂತ ಕ್ಯಾನ್ಸಲ್ ಮಾಡೋಕ್ಕೆ ಆಗೋದಿಲ್ಲ. ಫ್ರೆಂಡ್, ಹಿಂದೆ ಈ ಸರ್ಕಾರ ಅವರನ್ನಂತ ಕೇಂದ್ರ ಸರ್ಕಾರದ ಒಂದು ನಿಯಮ ಇರುತ್ತೆ, ರಾಜ್ಯ ಸರ್ಕಾರದ ಒಂದು ನಿಯಮ ಇದೆ. ಜಿ ಎಸ್ ಟಿ ಪೇ ಮಾಡಬಾರ್ದು, ಟ್ಯಾಕ್ಸ್ ಕಟ್ಟಬಾರ್ದು, ಇಂಥವೆಲ್ಲ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಯ್ತಾಯಿದ್ವು. ಈಗ ನಮ್ಮ ರೇಷನ್ ಕಾರ್ಡ್ಗೆ ಗುಡ್ ನ್ಯೂಸ್ ಅಂತ ಕೇಂದ್ರ ಸರ್ಕಾರ, ಇದು ರಾಜ್ಯ ಸರ್ಕಾರ ಮಾಡ್ತಾಯಿಲ್ಲ, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಈಗ ಒಂದು ಇನ್ಕಮ್ ಜಾಸ್ತಿ ಮಾಡ್ತಾಯಿದೆ ನೋಡಿ. ಒಂದು ರೇಷನ್ ಪಡಿಬೇಕಾದ್ರೆ ಮಿನಿಮಮ್ಮು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗಡೆ ಇದ್ದರೆ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ. ಅದು ಸರ್ಕಾರ ಒಂದು ಇನ್ಕಮ್ ಫಿಕ್ಸ್ ಮಾಡಿರುವಂತಹ ಒಂದು ಹಳೇದು. ಈಗ ಏನು ನಾವು ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ಮಿನಿಮಮ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದ್ದರೆ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋಲ್ಲ. ಅದ್ರ ಮೇಲಿದ್ದರೆ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೇಲೆ ಇನ್ಕಮ್ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾಯಿವೆ. ಈಗ ಒಂದು ಸರ್ಕಾರ ಗುಡ್ ನ್ಯೂಸ್ ಅಂತಲೇ ಕೊಡ್ತಿದೆ. ಏನು ಕೇಂದ್ರ ಸರ್ಕಾರ ಸುಮಾರು ರೇಷನ್ ಕಾರ್ಡನ್ನು ಆದಾಯ ಮಿತಿ ಹೆಚ್ಚಿಗೆ ಮಾಡ್ತಾಯಿದೆ. ಸುಮಾರು ಒಂದೂವರೆ ಲಕ್ಷ ಇನ್ಕಮ್ವರೆಗೂ ಹೆಚ್ಚಿಗೆ ಮಾಡ್ತಾಯಿದೆ ಕೇಂದ್ರ ಸರ್ಕಾರ. ಇದು ರಾಜ್ಯ ಸರ್ಕಾರ, ಸ್ಟೇಟ್ ಗೌರ್ಮೆಂಟ್ ಮಾಡ್ತಾಯಿಲ್ಲ, ರಾಜ್ಯ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ. ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದ್ದಿತ್ತು, ಈಗ ಮೂವತ್ತು ಸಾವಿರ ಜಾಸ್ತಿ ಮಾಡಿ ಒಂದು ಲ ಒಂದೂವರೆ ಲಕ್ಷ ರೂಪಾಯಿ ರೇಷನ್ ಕಾರ್ಡ್ಗೆ ಇಲ್ಲಿ ಆದಾಯ ಮಿತಿ ಹೆಚ್ಚಳ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಇದೊಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಜನ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಇರೋರಿಗೆಲ್ಲ ಕಮ್ಮಿ ಆಯ್ತದೆ. ಇತ್ತೀಚೆಗೆ ಆದಾಯಗಳು ಜಾಸ್ತಿ ಆಗೋದ್ರಿಂದ ನರೇಂದ್ರ ಮೋದಿ ಸರ್ಕಾರ ಏನು ಕೇಂದ್ರ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಈಗ ಸದ್ಯಕ್ಕೆ ಒಂದೂವರೆ ಲಕ್ಷ ಇನ್ಕಮ್ಮ ಜಾಸ್ತಿ ಮಾಡೋಕ್ಕೆ ತೀರ್ಮಾನ ಮಾಡಿದೆ. ಇದೊಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಷ್ಟೋ ಬಡವರು ಹೊಸೊಬ್ರಿಗೆ ಅರ್ಜಿ ಹಾಕೋರ್ಗಾಗಿರ್ಬೋದು, ಹಳೆ ಕುಟುಂಬ ಆದಾಯ ಒಂಚೂರು ಜಾಸ್ತಿ ಆದಾಗ ಕಾರ್ಡ್ ಕ್ಯಾನ್ಸಲ್ ಆಗೋಂಥವು, ಇದು ಎಷ್ಟೋ ಒಂದು ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಫ್ರೆಂಡ್, ಇದು ಕಾರ್ಯರೂಪಕ್ಕೆ ಬರಬೇಕು. ಇದು ಹೇಳಿದ ಅನೌನ್ಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ, ನಾವು ಇಷ್ಟು ರೇಷನ್ಗೆ ಮಿತಿ ಮೀ ಜಾಸ್ತಿ ಮಾಡ್ತೀವಿ ಅಂತ ತಿಳಿಸಿದೆ, ಒಂದು ಲಕ್ಷ ಆದಾಯ ಮಾಡ್ತೀವಿ ಅಂತ ತಿಳಿಸಿದೆ. ಇದು ಕಾರ್ಯರೂಪಕ್ಕೆ ಬರಬೇಕು. ಆದಷ್ಟು ಕಾರ್ಯರೂಪ ತಂದರೆ ಒಂದು ಜನಗಳಿಗೆ, ಬಡ ಕುಟುಂಬಗಳಿಗೆ ಒಂದು ಅನುಕೂಲ ಆಗುತ್ತೆ. ಮತ್ತು ಸಾಕಷ್ಟು ರೈತರ ರೈತರುಗಳಿಗೆ ಆಗಿರ್ಬೋದು, ಕೂಲಿ ಮಾಡ್ಕೊಂಡು ತಿನ್ನೋರ್ಗಾಗಿರ್ಬೋದು, ಇನ್ನೊಬ್ಬರು ಎಷ್ಟೋ ಕ್ಯಾನ್ಸಲ್ ಆಗೋಂಥವು, ಸ್ವಲ್ಪ ಮಧ್ಯಮ ವರ್ಗದ ಕ್ಯಾನ್ಸಲ್ ಆಗೋಂಥವು ಸಹ ಇವು ಉಳಿತವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಕೇಂದ್ರ ಸರ್ಕಾರದಿಂದ ಇಷ್ಟು ಗುಡ್ ನ್ಯೂಸ್ ಅಂತಲೇ ಕೊಟ್ಟಿದೆ. ಈ ಒಂದೂವರೆ ಲಕ್ಷ ಏನು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇರುವಂತಹ ರೇಷನ್ ಕಾರ್ಡ್ ಆದಾಯ ಈಗ ಒಂದೂವರೆ ಲಕ್ಷಕ್ಕೆ ತರೋಕ್ಕೆ ಕಾರ್ಯರೂಪ ಎಲ್ಲ ಸಿದ್ಧತೆ ನಡೆಸ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಇಷ್ಟು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.